ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನೀವು ರಾಘವೇಂದ್ರ ಸ್ವಾಮಿಗಳ ಮಗಳನ್ನ ನೋಡಿದ್ದೀರಾ? ಇಲ್ಲ ಅಲ್ವಾ? ಹಾಗೇನೆ ರಾಘವೇಂದ್ರ ಸ್ವಾಮಿಗಳ ಮಗಳು ಎಲ್ಲಿದ್ದಾರೆ ಅನ್ನೋ ವಿಷಯ ನಿಮ್ಗೇನಾದ್ರೂ ಗೊತ್ತಾ? ಇಲ್ಲ ಅಲ್ವಾ? ಜೊತೆಗೆ ಮಂತ್ರಾಲಯದಲ್ಲಿ ನೆಲೆಸಿರುವಂತಹ ರಾಘವೇಂದ್ರ ಸ್ವಾಮಿಗಳು ತಮ್ಮ ಈ ಪ್ರೀತಿಯ ಮಗಳನ್ನ ಮಂತ್ರಾಲಯಕ್ಕೆ ಯಾವ ಯಾವ ಸಂದರ್ಭಗಳಲ್ಲಿ ಕರೆಸಿಕೊಂಡು ತಮಗೆ ಇಷ್ಟ ಆಗುವ ರೀತಿಯಲ್ಲಿ ಏನೆಲ್ಲ ಸೇವೆಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ ಅನ್ನೋ ವಿಷಯ ನಿಮ್ಗೇನಾದ್ರೂ ಗೊತ್ತಾ? ಇಲ್ಲ ಅಲ್ವಾ? ಸರ್, ಯಾರು ಸರ್ ರಾಘವೇಂದ್ರ ಸ್ವಾಮಿಗಳ ಮಗಳು? ಎಲ್ಲಿದ್ದಾರೆ ಅವರು? ಏನು ಸೇವೆಯನ್ನ ರಾಯರು ಮಾಡಿಸ್ಕೊಳ್ತಾ ಇದ್ದಾರೆ? ಬೇಗ ಹೇಳಿ ಅಂತ ಕೇಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿ ನೆಲೆಸಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮಗಳ ಪರಿಚಯವನ್ನ ನಿಮ್ಗೆಲ್ಲ ಮಾಡ್ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಮರೆಯದೆ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡುವುದರ ಮೂಲಕ ರಾಯರ ಈ ಮಗಳ ಪರಿಚಯವನ್ನ ನೀವು ಬೇರೆಯವರಿಗೆ ಮಾಡಿ ಕೊಡುವುದರ ಮೂಲಕ ಪುಣ್ಯವನ್ನ ಸಂಪಾದನೆ ಮಾಡಿ ಅಂತ ಹೇಳ್ತಾ ನಾನೀಗ ನಿಮ್ಮನ್ನ ರಾಘವೇಂದ್ರ ಸ್ವಾಮಿಗಳ ಮಗಳ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೀಂ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.
ನಾನೀಗ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ರಾಯರ ಮಗಳ ಮನೆಯ ಮುಂದೆ ನಿಂತಿದ್ದೀನಿ. ನೀವೇನು ನೋಡ್ತಾ ಇದ್ದೀರಾ, ಇದೇ ಆ ರಾಯರ ಮಗಳ ಮನೆ. ಬನ್ನಿ ಒಳಗೋಗೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಭ್ಯೋ ನಮಃ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ವೀಣಾ ಬಾಲಾಜಿ ಅಂತ. ನನ್ನ ಪಯಣ ಹಾಗೂ ನನ್ನ ಜೀವನ ಇವತ್ತಿನ ಒಂದು ದಿನ ಹೇಗಿದೆ ಅಂದರೆ ಪ್ರತಿಯೊಂದು ರಾಯರ ಆಶೀರ್ವಾದ, ಆ ಗುರುಗಳ ಒಂದು ಆಶೀರ್ವಾದನೇ. ಸುಮಾರು ನಾನು ಒಂದು 14 ವರ್ಷದ ಹುಡುಗಿಯಿಂದ ರಾಯರು ಅಂದರೆ ಬಹಳ ಭಕ್ತಿ ಭಾವ. ಫೋಟೋ ನೋಡಿ ಏನಿದ್ರೂ ಅವ್ರಿಗೆ ಒಪ್ಪಿಸಿ ನಮಸ್ಕಾರ ಹಾಕಿ ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ. ಹೀಗೆ ಪ್ರತಿ ದಿವಸ ರಾಯರು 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 ಅಂತ ಮಾಡ್ಕೊಂಡ್ಬಂದಂಥ ಒಂದು ನನ್ನ ಒಂದು ನಂಬಿಕೆ ಅದು ಎಲ್ಲಾನು ಜೀವನದಲ್ಲಿ ತುಂಬ ಒಂದು ಮಟ್ಟಕ್ಕೆ ಹೋಗಿದೆ. ಅದು ಯಾವ ರೀತಿ ಅಂದರೆ ಹೀಗೆ ಹೇಳ್ತೀನಿ. ಸತತವಾಗಿ ಒಂದು ಜೀವನ ಅಂತ ಶುರು ಆದಮೇಲೆ ರಾಯರನ್ನ ಪೂಜೆ ಮಾಡ್ಕೊಂಡು ಬಂದೆ, ರಾಯರ ಮಠಕ್ಕೆ ಹೋಗ್ತಿದ್ದೆ, ನಮಸ್ಕಾರ ಹಾಕ್ತಿದ್ದೆ. ಅವಾಗ ಇಷ್ಟೇ ನಮಗೆ ಗೊತ್ತಿದ್ದಿದ್ದು ಭಕ್ತಿ ಭಾವ ಅಂದರೆ ರಾಯರ ಮಠಕ್ಕೆ ಹೋಗು, ನಮಸ್ಕಾರ ಹಾಕು, ರಾಯರ ಜೊತೆ ಏನೋ ಒಂದು ಹಂಚ್ಕೋ ಬಾ ಅಂತ. ಹೀಗೆ ನಡೆದಂಥ ಜೀವನದಲ್ಲಿ ಕ್ರಮೇಣವಾಗಿ ನನಗೆ ಜೀವನದಲ್ಲಿ ಏರುಪೇರುಗಳು ಜೀವನದಲ್ಲಿ ಬಹಳಷ್ಟು ನಡೀತು. ಕಷ್ಟ ಇರ್ಬೋದು, ಸುಖ ಇರ್ಬೋದು, ಏನೋ ಒಂದು ತುಂಬ ಕಷ್ಟಕ್ಕೆ ಅಂತ ಬಿದ್ದಾಗ ಮನುಷ್ಯನ ಹೇಳ್ಕೊಳ್ಳೋದಕ್ಕಿಂತ ಭಗವಂತನ ಮೊರೆ ಹೋಗೋದು ಉತ್ತಮ ಅಂತ ನನಗಾಗೆ ಬಂದಂಥ ಒಂದು ಮನಸ್ಥಿತಿ ಅದು. ಅದು ತಾನಾಗಿಯೇ ಬಂದಂಥ ಒಂದು ಮನಸ್ಥಿತಿನಲ್ಲಿ ಹೀಗೆ ಒಂದು ಸತಿ ನಾನು ಚಿಕ್ಕೋಳಿದ್ದಾಗ ಓದ್ತಿದ್ದಿದ್ದು MLA ಸ್ಕೂಲ್ನಲ್ಲಿ, ಕಾಲೇಜೆಲ್ಲ ಮುಗಿಸಿದ ನಂತರ ಅಲ್ಲಿ ಗುರುವಾರ ಗುರುವಾರ ಹೋಗ್ತಿದ್ದೆ, ಉಪವಾಸ ಮಾಡ್ತಿದ್ದೆ, ಶಕ್ತ್ಯಾನುಸಾರ ರಾಯರಿಗೂ ನಮಸ್ಕಾರ ಹಾಕ್ತಿದ್ದೆ, ಕೂತಿರ್ತಿದ್ವಿ, ಬರ್ತಿದ್ವಿ. ಎಲ್ಲ ನಂತರ ಒಂದು ಮದುವೆ ಅನ್ನೋದು ಎಲ್ಲ ನಡೆದು ಎಲ್ಲ ಆದಮೇಲೆ ಏನೋ ಒಂದು ಹೀಗೆ ಒಂದು ಏರು ಇಳಿತದ ನಡುವೆ ಸ್ವಲ್ಪ ತುಂಬ ಕಷ್ಟಕ್ಕೆ ಬಿದ್ದೆ.
ಯಾವ ಮಟ್ಟಕ್ಕೆ ಕಷ್ಟಕ್ಕೆ ಬಿದ್ದಿದ್ದು ಅಂದರೆ, ಅಷ್ಟೇ, ಇನ್ನೂ ನನ್ನ ಜೀವನ ಮುಗೀತು, ಯಾರೂ ಇಲ್ಲ ನನ್ನ ಪಾಲಿಗೆ, ಇವತ್ತೇ ಆಯಿತು ಭಗವಂತ ಅಂತ. ಎಂಡ್ ಆಫ್ the day ಕೂತು ರಾಯರ ಮುಂದೆ ಎಲ್ಲ ಹೇಳ್ಕೊಂಬಿಟ್ಟೆ, ಇಷ್ಟೇ ಭಗವಂತ, ಇನ್ನು ನನ್ನ ಕೈನಲ್ಲಿ ಸಹಿಸೋ ಶಕ್ತಿನೂ ಇಲ್ಲ, ನನ್ನ ಕೈಲಿ ಆಗೋದು ಇಲ್ಲ, ನನ್ನೋರು ಅಂತ ನನಗೆ ಯಾರೂ ಇಲ್ಲ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಆಚೆ ಬಂದೆ. ಇದೇ ಮಲ್ಲೇಶ್ವರಮಲ್ಲಿರೋ ಅಂಥ ನಾನು ಜಯಣ್ಣನ ಮಠಕ್ಕೆ ಹೋಗ್ತಿದ್ದೆ, ರಾಯರ ಮಠಕ್ಕೆ. ಅಲ್ಲಿಂದ ಅಂದ್ಕೊಂಡು ನಾನು ಆಚೆ ಬಂದೆ. ಏನು ಮನಸ್ಸು ಸ್ಟ್ರಾಂಗ್ ಅನ್ನಿಸ್ತೋ ಗೊತ್ತಿಲ್ಲ, ಅದು ಯಾವ ಶಕ್ತಿ ನನ್ನಲ್ಲಿ ಕೆಲಸ ಮಾಡ್ತು ಅನ್ನೋದು ನನಗೆ ಇವತ್ತಿಗೂ ಅರಿವಿಲ್ಲ. ನನಗೆ ನಾನೇ ಒಂಥರ ಪಾಸಿಟಿವ್ ಎನರ್ಜಿ, ಯಾರೋ ಏನೋ ಅಂದರು, ಏನೋ ಆಯಿತು, ಇವತ್ತು ಕಷ್ಟಕ್ಕೆ ಬಿದ್ದೆ ಅಂದರೆ ನಾಳೆ ಇದೇ ಇರೋದಿಲ್ಲ, ನಾನು ಸಾಧಿಸ್ಬೇಕು, ಸಾಧನೆ ಮಾಡಬೇಕು, ಇದೊಂದೇ ಅಲ್ಲ ಜೀವನ ಅಂತ ನನಗೆ ತುಂಬ ಪಾಸಿಟಿವ್ ಆಗಿ ಹೊಡೀತು. ಬಂದು ಒಂದು ಅರ್ಧ ಗಂಟೆನೂ ಇಲ್ಲ ನನ್ನ ಮನಸ್ಸಿಗೆ. ಅರ್ಧ ಗಂಟೆ ಮುಂಚೆ ಇದ್ದ ನನ್ನ ಮನಸ್ಥಿತಿ, ಅರ್ಧ ಗಂಟೆ ಆದ ನಂತರ ಬಂದ ಮನಸ್ಥಿತಿ ತುಂಬಾ ಒಂದು ಏರಿಳಿತಗಳನ್ನ ಕೊಡ್ತು ನನಗೆ ಜೀವನದಲ್ಲಿ. ಅಲ್ಲಿಂದ ಆಚೆ ಬರ್ತಿದ್ದಂಗೆ ನಾನು ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತಿದ್ದೆ. ಏನೋ ಒಬ್ರು ಕೈ ಕೆಳಗಡೆ ಕೆಲಸ ಬೇಡ ಅಂತ ಅನ್ನಿಸಿ ಸ್ವಂತಕ್ಕೆ ಮಾಡೋಣ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ಫ್ಯಾನ್ಸಿ ಸ್ಟೋರ್ ಅನ್ನೋದನ್ನು ಶುರು ಮಾಡಿದೆ. ಆವಾಗಲೂ ಕೂಡ ರಾಯರ ಅಪ್ಪಣೆ, ರಾಯರ ಮಠಕ್ಕೆ ಹೋಗಿ, ಭಗವಂತ ರಾಯರೇ, ನಾನು ವೃತ್ತಿ ಶುರು ಮಾಡ್ತಿದ್ದೀನಿ, ಸದಾ ನಿಮ್ಮ ಆಶೀರ್ವಾದ ನನ್ನ ಮೇಲೂ, ನನ್ನ ಸಂಸಾರದ ಮೇಲೂ, ನನ್ನ ವೃತ್ತಿ ಮೇಲೂ ನಿಮ್ಮಿಂದ ಇರಬೇಕು ಅಂತ ಹೇಳಿ ಒಂದು ವ್ಯಾಪಾರ ಶುರು ಮಾಡಿದೆ. ಹಾಗೆ ಶುರು ಮಾಡ್ತಿದ್ದ ಕಾಲಕ್ಕೆ ಹೇಗೋ ನಡೀತಾ ಬಂತು, ಎಲ್ಲ ಆಯಿತು, ಮಕ್ಕಳು ಮರಿ ಆದರು, ಅದು ಹೇಗೋ ಚೆನ್ನಾಗೇ ಎಲ್ಲ ನಡ್ಕೊತಾ ಬಂತು. ಪುನಃ ನಾನು ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡೆ, ಕಾರಣ ಗೊತ್ತಿಲ್ಲ ಏನು ಅನ್ನೋದು, ಬಟ್ ಇರಲಿ ಅಂದ್ಬಿಟ್ಟು ಆವಾಗ ಕೂಡ ನಾನು ರಾಯರ ಮೊರೆ ಹೋದೆ. ಹೀಗೆ ಒಂದ್ಸತಿ ಅನಿಸಿ ನನ್ನ ಮಗ ಚಿಕ್ಕೋನಿದ್ದಾಗ, 3 ವರ್ಷದ ಮಗು, ಅವನ್ನ ಕರ್ಕೊಂಡು MANTRALAYA ಕ್ಕೆ ಹೋಗೋಣ ಅಂದೆ. ತುಂಬ ವರ್ಷಗಳಾಗಿತ್ತು, ಹೋಗೋಣವಾ ಅಂದೆ. ನಮ್ಮ ಮನೆಯವ್ರು ಆಯಿತು ಹೋಗೋಣ ಅಂದರು. ಎಷ್ಟು ಕಷ್ಟದಲ್ಲಿ MANTRALAYA ಕ್ಕೆ ಹೋದೆ ಅಂದರೆ, ಒಂದು ರೂಮ್ ಕೇಳೋದಿರ್ಬೋದು, ಬಸ್ ಹೋಗೋದಿರ್ಬೋದು, ಟ್ರೈನ್ ಹೋಗೋದಿರ್ಬೋದು, ಗೊತ್ತಿಲ್ಲ. ಹಾಗೂ ಕಷ್ಟನೋ ಸುಖನೋ ಹೋದ್ವಿ. ಹೋದರೆ ತೀರಾ ಎಲ್ಲರೂ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ತೀರಾ 11, 11:30 ಆಗೋಯ್ತು. ರಾಯರ ದರ್ಶನ ಮಾಡಿದ್ವಿ ಅಷ್ಟೇ, ಊಟ ಮಾಡಿದ್ವಿ, ಬಂದ್ವಿ, ಸಂಜೆ ದರ್ಶನ ಮಾಡಿದ್ವಿ. ಹೊರಡಬೇಕಿತ್ತು ಅರ್ಜೆಂಟು, ತರಾತುರಿನಲ್ಲಿ ಎಲ್ಲರೂ ಹೊರಟು ಬಿಡೋಣ ಅಂದರು. ಸರಿ ಹೊರಟ್ಬಿಟ್ವಿ. ಏನೋ ನನಗೆ ಅಲ್ಲಿ ಸಮಾಧಾನ ಇಲ್ದಿರ ಹೋಯಿತು. ನಾ ರಾಯರನ್ನ ಕಣ್ತುಂಬ ನೋಡಲಿಲ್ಲ, ರಾಯರ ಮುಂದೆ ಕೂರಲಿಲ್ಲ, ರಾಯರಿಗೊಂದು ಸೇವೆ ಮಾಡಲಿಲ್ಲ ಅಂತ. ನಾನು ಪುನಃ ನಿನ್ನ ದರ್ಶನ ಮಾಡಬೇಕು ಅಂದ್ಕೊಂಡು ಬಂದು ಮಾರನೇ ದಿವಸನೇ ಅಂದ್ಕೊಂಡಿದ್ದಷ್ಟೇ. ಅದಾಗಿ 15 ದಿವಸಕ್ಕೆ ನಾವು ಪುನಃ ಹೋಗುವಂಥ ಒಂದು ಗಳಿಗೆನ ಭಗವಂತ ನನಗೆ ಕೊಟ್ಟ.
ನನಗೆ ಎರಡನೇ ಸತಿ ಹೋದಾಗ ರಾಯರನ್ನ ಕೇಳಿದ್ದಿಷ್ಟೇ, ನಾನು ನಿನ್ನ ಸೇವೆ ಮಾಡಬೇಕು ಅಂದ್ಕೊಂಡಾಗೆಲ್ಲ ನಿನ್ನ ದರ್ಶನಕ್ಕೆ ಬರಬೇಕು, ನಿನ್ನ ಸನ್ನಿಧಿಲಿ ನಾನು ಏನಿದ್ರೂ ಇಲ್ಲೇ ಬಂದು ಹಂಚ್ಕೊಬೇಕು, ನನಗೆ ನೀನೇ ಭಗವಂತ ಅಂತ ಅಂದ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ತುಂಬ ಕಷ್ಟದಿಂದಾನೇ ಬಂದೆ ಅವತ್ತಿನ ಕಾಲಕ್ಕೆ ನಾನು. ಅಲ್ಲಿ ಬಂದಂತಾದ ಮೇಲೆ ಪ್ರತಿ ತಿಂಗಳು ಹೋಗಬೇಕು ಅನ್ನೋ ಮನಸ್ಥಿತಿನ ಆ ರಾಯರೇ ನನಗೆ ಕೊಟ್ಟಿದ್ದು. ಅವತ್ತಿಂದ ಪ್ರತಿ ತಿಂಗಳು ಕೂಡ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಒಂದು ತಿಂಗಳು ಕೂಡ ಮಿಸ್ಸೇ ಮಾಡ್ತಿರ್ಲಿಲ್ಲ, ತಪ್ಪಿಸೋ ಮಾತೇ ಇಲ್ಲ. ನಾವು ಎಲ್ಲೋ ಹೋಗೋಣ, ಪಿಕ್ಚರ್ಗೆ ಹೋಗೋಣ, ಇಲ್ಲ, ನಮ್ಮ ಮುಂದಿನ ಶನಿವಾರ ಫ್ರೀ ಇದ್ದೀವಿ ಹೋಗೋಣ, MANTRALAYA ಕ್ಕೆ ಹೋಗೋಣ, ಇಲ್ಲಿ ಹೋಗೋಣ, MANTRALAYA ಕ್ಕೆ ಹೋಗೋಣ. ಅವ್ರನ್ನ ಒಂದು ತಿಂಗಳು ರಾಯರು ನೋಡಲಿಲ್ಲ ಅಂದರೆ ನಾನು ಯಾರನ್ನೂ ನೋಡೋಕ್ಕೆ ಹೋಗಿಲ್ಲ, ನನ್ನ ತಂದೆ ನೋಡಲಿಲ್ಲ ಅನ್ನೋ ನನ್ನ ಫೀಲಿಂಗ್ಸ್ ಶುರು ಆಗಕ್ಕೆ ಶುರು ಆಯಿತು ನನಗೆ. ಅಲ್ಲಿ ಹುಟ್ಟಿದಂಥ ಭಾವ ಯಾವ ಮಟ್ಟಿಗೆ ಆಯ್ತಂದರೆ ನನ್ನ ತವ್ರ ಮನೆಗೆ ಹೋದಷ್ಟೇ ಸಂತೋಷನ ಆ ರಾಯರು ನನಗೆ ಕೊಡೋಕ್ಕೆ ಶುರು ಮಾಡಿದ್ರು. ನನಗದು ಇವತ್ತಿಗೂ ನನಗೆ ಕಣ್ ತುಂಬತ್ತೆ. ಇವತ್ತೆಷ್ಟೋ ಜನ ನನ್ನ ಪರಿಚಯಿಸ್ತರು ಹೇಳೋದೇ ಅದು, ಫೋನ್ ಮಾಡಿ ಏನಮ್ಮ ನಿನ್ನ ತವ್ರ ಮನೆಗೆ ಹೋಗಿದ್ಯಾ ಅಂತಾರೆ. ಅಲ್ಲಿ ಕೂಡ ನನಗೆ ಮಠದಲ್ಲಿ ಕೂಡ ತುಂಬ ಜನ ಹೇಳೋದು ರಾಯರ ಮಗಳಮ್ಮ ನೀನು ಅಂತಾರೆ. ಹೀಗೆ ನಡೀತಿರ್ತಕ್ಕಂಥ ಇದರಲ್ಲಿ ನಾನು ಇದ್ರ ಜೊತೆಗೆ ಒಂದು ಬಿಸ್ನೆಸ್ ಶುರು ಮಾಡಿದೆ. ಒಂದು ವೈವಿಧ್ಯ ಇವೆಂಟ್ಸ್ ಅಂತ ಹೇಳಿ ಒಂದು ಕಂಪನಿ ಶುರು ಮಾಡಿದೆ. ಇದರಲ್ಲಿ ನಂದು ಏನು ಡೆಕೋರೇಷನ್ಸು, ಮೇಕಪ್ಪು, ಮದುವೆ ಮನೆದ ಅಲಂಕಾರದ್ದು ಪ್ರತಿಯೊಂದು ಶುರು ಮಾಡಿದೆ. ಹೀಗೆ ಒಂದು 2 ವರ್ಷಗಳ ಕಾಲ ಆದಮೇಲೆ ಯಾಕೋ ಒಂದು ಸತಿ ಅನ್ನಿಸ್ತು, ನಮ್ಮ ಒಂದು ಕಂಪ್ನಿನ ಇಂಟ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಪ್ರತಿ ವರ್ಷ ಒಂದು ನ್ಯೂ ಇಯರ್ದು ಕ್ಯಾಲೆಂಡರ್ ಮಾಡೋಣ, ಆ ಕ್ಯಾಲೆಂಡರಲ್ಲಿ ಏನು ಹಾಕಿಸ್ಬೇಕು ಅನ್ನೋದೊಂದು ಪ್ರಶ್ನೆ ಹುಟ್ಟಿತು. ಈ ಪ್ರಶ್ನೆ ಹುಟ್ಟಿದ್ದು ಕೂಡ ನನಗೆ MANTRALAYAದಲ್ಲೇ, ಇನ್ನೆಲ್ಲೂ ಅಲ್ಲ. ಮಾಡಬೇಕು ಅನ್ನೋದು ಮನಸ್ಸು ಬಂದಿದ್ದು MANTRALAYAನೇ, ಏನು ಫೋಟೋ ಹಾಕಿಸ್ಬೇಕು? ಸರಿ, ಅಲ್ಲಿ ಕೂತು ನಾನು ನಮ್ಮ ಮನೆಯವರು ಎಲ್ಲ ರಾಯರ ಫೋಟೋ ಹಾಕಿಸ್ಬಿಡೋಣ, ರಾಯರ ಭಕ್ತರಿಗೆ ಹಂಚೋಣ, ನಮ್ಮ ಮುಖಾಂತರ ರಾಯರು ಎಲ್ಲರ ಮನೇಲೂ ಇರ್ತಾರೆ, ಕೊಡೋಣ. ರಾಯರ ಫೋಟೋಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮೊದಲನೇ ವರ್ಷ ಕ್ಯಾಲೆಂಡರ್ ಮಾಡಿಸಿ ಇದೇ ಈಗಿರ್ತಕ್ಕಂಥ ಸುಬುಧೇಂದ್ರ ತೀರ್ಥ ಸ್ವಾಮಿಗಳ ಹತ್ರ ಕೂತು ಒಂದು ಅಪ್ಪಣೆ ತಗೊಂಡೆ. ಸ್ವಾಮಿಗಳೇ, ಈ ಥರ ಒಂದು ಸಣ್ಣದಾಗಿ ಒಂದು ಕಂಪ್ನಿ ಓಪನ್ ಮಾಡಿದ್ದೀನಿ, ಅದರದ್ದೊಂದು ಕ್ಯಾಲೆಂಡರ್ ಮಾಡ್ತಾ ಇದ್ದೀವಿ, ನಿಮ್ಮ ಕೈಯಾರೆ ಅದನ್ನು ಒಂದು ನನಗೆ ನಾವು ಓಪನಿಂಗ್ ಮಾಡಿ ನೀವು ಆಶೀರ್ವಾದ ಮಾಡಿ ಕೊಟ್ಟರೆ ರಾಯರ ಆಶೀರ್ವಾದದಿಂದ ಅದು ಹಾಗೆ ನನಗೆ ಯಥೇಚ್ಛವಾಗಿ ಇನ್ನೂ ಬೆಳೀಲಿ ಅನ್ನೋ ಆಸೆ ಅಂತಂದೆ. ಆಯ್ತಮ್ಮ ಅದು. ಹೋದ್ವಿ, ಡಿಸೆಂಬರ್ 31 ಹೋದ್ವಿ, ಸ್ವಾಮಿಗಳ ಕೈಯಿಂದ ಕ್ಯಾಲೆಂಡರಿಂಗ್ ಓಪನಿಂಗ್ ಆಯಿತು. ಅಲ್ಲೂ ಸುಮಾರು ಜನಕ್ಕೆ ಕೊಟ್ವಿ. ಹೀಗೆ ಇದು 3-4 ವರ್ಷ ನಡೀತಾ ಬಂತು. ಹೀಗೆ ನಡೀತಿರ್ತಕ್ಕಂಥ ಟೈಮಲ್ಲಿ ಒಂದು ದಿನ ನನಗೆ ಅಚಾನಕ್ ಒಂದು ಕಾಲ್ ಬಂತು. ನೀವು ಈವೆಂಟ್ ಅಲ್ವಾ ಮಾಡ್ತಾ ಇರೋದು ಅಂತ. ಎಲ್ಲಿಂದ ಕಾಲ್ ಮಾಡ್ತಿರೋದು? ಹೀಗೆ ನಾವು MANTRALAYAದಿಂದ ಕಾಲ್ ಮಾಡ್ತಿದ್ದೀವಿ ಅಂತ ಹೇಳಿ ಒಂದು ಎನ್ಕ್ವೈರಿ ಕಾಲ್ ಬಂತು ನನಗೆ.
ಆ ಎನ್ಕ್ವೈರಿ ಕಾಲ್ ಅಟೆಂಡ್ ಮಾಡಿದೆ. ಹೀಗೆ ನಾನೆಲ್ಲೋ ಹೋಗಿ ಆಚೆ ಕಡೆ ಇದ್ದೆ. ಹೌದು, ನಾನು ಇವೆಂಟೇ ಮಾಡೋದು ಅಂದರು. ನೀವೊಂದು ಸತಿ ಬಂದರೆ ಮಾತಾಡಬೇಕಿತ್ತು ಅಂದರು. ಸರಿ ಅಂದೆ. ಸರಿ, ಅವತ್ತು ರಾತ್ರಿನೇ ಹೊರಟೆ, ಲೇಟ್ ಮಾಡಲಿಲ್ಲ ನಾನು, ಇರಲಿ ಏನಿದೆ ಗೊತ್ತಿಲ್ಲಲ್ಲ ಅಂತ ಹೇಳಿ ಹೊರಟೆ. ಹೋದೆ. ಬೆಳಗಿನ ದಿವಸಕ್ಕೆ ರಾಯರದ ನಮಸ್ಕಾರ ಹಾಕಿ, ರಾಯರಿಗೊಂದು ಸೇವೆ ಮುಗಿಸಿ, ರಾಯರ ದರ್ಶನ ಮುಗಿಸಿ ಸ್ವಾಮಿಗಳ ಭೇಟಿ ಕೂತೆ. ಸ್ವಾಮಿಗಳ ಹತ್ರ ಫಲಾಕ್ಷತೆ ಆಯಿತು, ಎಲ್ಲ ಆಯಿತು. ಸರಿ, ಅಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಒಂದಷ್ಟು ಜನ ಸ್ವಾಮಿಗಳ ಜೊತೆ ಕೂತು ಎಲ್ಲ ಮಾತಾಡಿದ್ವಿ. ಏನಮ್ಮ ಮಾಡ್ತಿರೋದು ಅಂದರು. ನಾನು ಹೇಳಿದೆ, ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಮಾಡ್ತೀನಿ ನಾನು, ಈ ಥರ ಬೇರೆ ಟೆಂಪಲ್ಸ್ ಎಲ್ಲ ಮಾಡಿದ್ಯಮ್ಮ ಅಂದರು. ಹೌದು, ನಾನು ಬೆಂಗಳೂರಿನಲ್ಲಿ ಸುಮಾರು ಟೆಂಪಲ್ಗಳಲ್ಲೆಲ್ಲ ಡೆಕೋರೇಷನ್ಸ್ಗೆಲ್ಲ ಪ್ಯಾಟ್ರನ್ಸ್ ಹಾಕ್ಕೊಡ್ತಾ ಇದ್ದೆ, ಮುಂದೆ ನಿಂತು ಮಾತಾಡ್ಸಿದ್ದೀನಿ. ನನ್ನ ಏನು ಲೇಬರ್ಸ್ ಇದ್ದಾರೆ ಅವ್ರ ಮುಖಾಂತರ ಸಣ್ಣ ಪುಟ್ಟ ದೇವಸ್ಥಾನಗಳು ಮತ್ತು ಮನೇಲಿ ಯಾರಾದರೂ ಒಂದು ಪೂಜೆ ಮಾಡ್ತೀವಿ ಅಂದರೆ ಮನೇಲಿ ಅಲಂಕಾರ ಮಾಡೋದು ಎಲ್ಲ ನಾನು ಮಾಡಿಕೊಡ್ತಿದ್ದೆ. ಇದನ್ನು ವಿವರವಾಗಿ ನಾನು ಸ್ವಾಮಿಗಳ ಮುಂದೆ ಕೂತು ಹೇಳಿದೆ. ಆಗ ಸ್ವಾಮಿಗಳು, ನೋಡಮ್ಮ, ಮೊದಲನೇ ಸತಿ ಒಂದು ಅವಕಾಶ ಅಂತ ಕೊಡ್ತೀವಿ, ನಮಗೆ ಎಲ್ಲೂ ಲೋಪ ಬರಬಾರ್ದು, ನಮಗೆ ಹೀಗೇನು ಬೇಕು ಏನು ಎತ್ತ ನಿಮಗೆ ಒಬ್ಬರು ವಿವರವಾಗಿ ತಿಳಿಸ್ತಾರೆ, ಅಲ್ಲಲ್ಲಿ ನೀವು ಹೂವಿನ ಅಲಂಕಾರ ಎಲ್ಲ ಮಾಡಬೇಕು, ಅದು ಏನಿದೆ ಎತ್ತ ಎಲ್ಲ ಅವರು ನಿಮ್ಮ ಹತ್ರ ಮಾತಾಡ್ತಾರೆ ಅಂದರು. ಅವತ್ತು ನನಗೆ ಅಲ್ಲಿ ಏನು ನಡೀತು, ಏನಾಯಿತು, ಏನಾಗಬೇಕು ನನಗೇನು ಗೊತ್ತೋಚ್ಲಿಲ್ಲ. ಯಾಕೆಂದರೆ ಕರೆದಿದ್ದು ಸಡನ್ನಾಗಿ, ಮಾತಾಡಿದ್ದು ಸಡನ್ನಾಗಿ, ಅಷ್ಟು ದೊಡ್ಡ ಜಾಗ ಅದು, MANTRALAYAನೇ ದೊಡ್ಡ ಜಾಗ, ನೋಡಿದಷ್ಟದ್ದಕ್ಕೂ ಜಾಗ ಅದು. ನನಗೆ ನಿಜವಾಗ್ಲೂ ಇದ್ರ ಕ್ಯಾಪಬಿಲಿಟಿ ಇದೆಯಾ, ನಾನು ಮಾಡ್ತೀನ, ಇದನ್ನು ನಿಭಾಯಿಸ್ತೀನ ಅನ್ನೋದು ನನ್ನಲ್ಲೇ ಒಂದು ಪ್ರಶ್ನೆ ಹುಟ್ಕೋತು. ಆಚೆ ಬಂದು ಪುನಃ ರಾಯರಿಗೆ ನಮಸ್ಕಾರ ಹಾಕಿ, ವಾದೀಂದ್ರಿಗೆ ನಮಸ್ಕಾರ ಹಾಕಿ ಇಷ್ಟು ಕೇಳಿದೆ, ಭಗವಂತ ದೊಡ್ಡ ಜವಾಬ್ದಾರಿ ನೀನು ಕೊಡ್ತಿದ್ಯಾ, ಇದನ್ನು ನಿಭಾಯಿಸೋ ಶಕ್ತಿ ನೀನೇ ಕೊಡಬೇಕು ನನಗೆ, ಫಸ್ಟು ನೀನೇ ಬಲವಾಗಿ ನಿಲ್ಲಬೇಕು ಭಗವಂತ, ನೀನು ಬಲವಾಗಿ ನಿಂತರೆ ನಾನು ನಿಭಾಯಿಸ್ಕೊಂಡು ಬರ್ತೀನಿ ಅಂದರೆ ಹೇಳ್ತಾರಲ್ಲ, ಮುಂದೊಬ್ರು ಬೇಕು ತಳ್ಳಕ್ಕೆ ಅಂತ, ನೀನೇ ಭಗವಂತ ಅಂತ ಅವ್ರ ಕೈ ಮುಗಿದ್ಬಿಟ್ಟು ಆಚೆ ಬಂದೆ. ಅದಾದಮೇಲೆ ಪುನಃ ಒಂದು ಸತಿ ಭೇಟಿಯಾಗಿ ನಾನು ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಕೊಡ್ತೀವಿ, ಎಲ್ಲೆಲ್ಲಿ ಡೆಕೋರೇಷನ್ಸ್ ಮಾಡಿಕೊಡ್ತೀನಿ, ಏನೇನು ಹಾಕ್ತೀವಿ, ಯಾವ ಥರ ಹೂಗಳನ್ನ ತರ್ತೀನಿ ನಾನು, ಹೂಗಳೆಲ್ಲ ಬದದಲ್ಲಿ ಇರುತ್ತೆ, ಪ್ರತಿಯೊಂದೂ ನಾನು ಒಂದು ಸತಿ ಕೂತು ವಿವರವಾಗಿ ಇನ್ನೊಂದು ಸತಿ ಹೇಳಿದೆ. ಆಯ್ತಮ್ಮ ಮಾಡು ಅಂದರು. ಅದು ನನಗೆ ಟೋಟಲಿ ಅಷ್ಟು ದೊಡ್ಡ ಕೆಲಸ ನನಗೆ ಮೊದಲನೇದು. ಅದು ಯಾವ ಶಕ್ತಿ ನನ್ನಲ್ಲಿ ಕೆಲಸ ಮಾಡಿಸ್ತು, ಆ ರಾಯರು ನನಗೆ ಯಾವ ರೀತಿ ಬಲವಾಗಿ ನಿಂತರು ಅನ್ನೋದು ಬಹುಶಃ ನನಗೊಬ್ಳಿಗಷ್ಟೇ ಗೊತ್ತದು. ಯಾಕಂದರೆ ಅದನ್ನು ನಾನು ಫೀಲ್ ಮಾಡಿದ್ದೀನಿ ಕೂಡ. ಅದು ಹಗಲು ರಾತ್ರಿ ಕಷ್ಟಪಟ್ಟೆ, ಹಗಲು ರಾತ್ರಿ ಮಾಡಿ ಅದಕ್ಕೊಂದು ಟೀಮ್ನ ಅರೇಂಜ್ ಮಾಡಿದೆ. ನಂಗೆ ಇಷ್ಟು ಜನಕ್ಕೆ ಇಷ್ಟು ಜನ ಬೇಕು ಅಂತೇಳಿ ಫಸ್ಟು ಟೈಮ್ ಹಾಕೋದು ಎಲ್ಲ ಚೆನ್ನಾಗಿರಬೇಕು, ಹೇಗಿರಬೇಕು ಅನ್ನೋದು ಅಂತ ಮಾಡಿದ ಪ್ಯಾಟ್ರನ್ಸ್ ಎಲ್ಲ ಒಂದು ಸತಿ ಹೋಗಿ ತೋರಿಸ್ದೆ. ಸ್ವಾಮಿಗಳ ಅಪ್ಪಣೆ ಕೊಟ್ಟರು. ಆ ದಂಡಿ ದಂಡಿ ಹೂವು, ಅಷ್ಟು ಅಲಂಕಾರಗಳು, ಪ್ರಾಕಾರದಿಂದ ಹಿಡಿದು MANTRALAYAದಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಹೂವು ರಾರಾಜಿಸುತ್ತೆ ಆರಾಧನೆ ಟೈಮಲ್ಲಿ ಪ್ರತಿಯೊಂದು ಇದೇ ಪ್ಯಾಟರ್ನಲ್ಲಿ ಬೇಕು ಅನ್ನೋ ಒಂದು ತಲೆಗೆ ಕೆಲಸ ಕೊಟ್ಟಿದ್ದೇ ರಾಯರು ನನಗೆ. ಅಷ್ಟು ದೊಡ್ಡ ಕಾರ್ಯಕ್ರಮ ನಿಭಾಯಿಸೋಕ್ಕೆ ನನ್ನಿಂದ ಖಂಡಿತ ಅದು ಸಾಧ್ಯ ಇಲ್ಲ. ಯಾವುದೋ ಒಂದು ಶಕ್ತಿ ಅಂತಾರಲ್ಲ ಅದು. ಪ್ರತಿ ವರ್ಷ ಆರಾಧನಾ ಮಹೋತ್ಸವ MANTRALAYAದಲ್ಲಿ ಏನು ನಡೆಯುತ್ತೆ, ಧ್ವಜಾರೋಹಣದಿಂದ ವಿಜಯೋತ್ಸವದವರೆಗೂ ಕೂಡ ನಡೀತಕ್ಕಂಥ ಪ್ರತಿಯೊಂದು ಹೂವಿನ ಅಲಂಕಾರಗಳನ್ನು ರಾಯರು ನನ್ನ ಮುಖಾಂತರನೇ ಸೇವಾ ತಗೋತಾ ಇದ್ದಾರೆ. ಅದು ನನಗೆ ಯಥೇಚ್ಛವಾದ ಸಂತೋಷ, ಖುಷಿ ಕೊಟ್ಟಿದೆ. ಅದು ಸೌಭಾಗ್ಯ ನನಗೆ ಯಾವಾಗಲೂ ಇರಲಿ ಅಂತ ರಾಯರಲ್ಲಿ ಕೇಳ್ಕೋತೀನಿ. ಹೀಗೆ ವರ್ಧಂತೋತ್ಸವ, ಆರಾಧನಾ ಮಹೋತ್ಸವ, MANTRALAYAದಲ್ಲಿ ನಡ್ತಕ್ಕಂಥ ವಿಶೇಷ ಕಾರ್ಯಕ್ರಮಗಳ ರಾಯರ ಸೇವೆ ಏನು ನಡೀತಿತ್ತು, ಇದೆಲ್ಲ ಅವ್ರ ಪ್ರೇರಣೆಯಿಂದ ಯಥೇಚ್ಛವಾಗಿ ನಡ್ಕೊಂಡು ಬಂದಂಥ ಟೈಮ್ಗೆ ಹೀಗೆ MANTRALAYAದಲ್ಲಿ ಕೂತಿದ್ದಾಗ ಒಂದು ಸತಿ ನನಗೆ ಅನಿಸಿದ್ದು ಒಂದು ವಿಶೇಷ ಏನಪ್ಪ ಅಂದರೆ, ಯಾಕೆ ನಾನಿಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮ, ಗುರುಪೂರ್ಣಿಮೆಯನ್ನು ನನ್ನ ಒಂದು ಮುಖಾಂತರ, ನನ್ನ ಫ್ಯಾಮಿಲಿ ಮುಖಾಂತರ ಒಂದು ಸೇವೆ ಮಾಡಬಾರ್ದು ಒಂದು ದಿವಸದ ಮಟ್ಟಿಗೆ ರಾಯರು ಕೊಟ್ಟಿರೋ ಶಕ್ತಿಗೆ. ಹಾಗಾಗಿ ಅಲ್ಲಿ ಕೂತ್ಕೊಂಡು ಅಂದ್ಕೊಂಡೆ, ಮನೆಗೆ ಬಂದೆ, ನನ್ನ ಮನೆಯವ್ರ ಹತ್ರ ಕೂತು ಮಾತಾಡಿದೆ, ಮನೆಯಲ್ಲಿ ಮಕ್ಕಳು ಗಂಡ ಎಲ್ಲ ಆಯಿತು ಮಾಡೋಣ ಅಂತ ಆಸೆಪಟ್ರು. ಇದಕ್ಕೂ ನನಗೆ ಅಪ್ಪಣೆ ಬೇಕಲ್ಲ, ಅಪ್ಪಣೆ ಇಲ್ಲದೆ ನಾವು ಮಾಡ್ಲಿಕ್ಕೆ ಬರೋದಿಲ್ಲ. ಪುನಃ ಇನ್ನೊಂದು ಸತಿ ಹೋದಾಗ MANTRALAYAದಲ್ಲಿ ಕೂತು ಸ್ವಾಮಿಗಳ ಹತ್ರ ಅಪ್ಪಣೆ ತಗೊಂಡೆ. ಸ್ವಾಮಿಗಳ ಈ ಥರ ಗುರುಪೂರ್ಣಿಮೆ ಮಾಡ್ಬೇಕಂತಿದ್ದೀನಿ, ಏನಮ್ಮ ಮಾಡಬೇಕು ಅಂತಿದ್ಯಾ? ರಾಯರಿಗೆ ವಾದೀಂದ್ರಿಗೆ ವಸ್ತ್ರ ಸಮರ್ಪಣೆ, ಹೂವಿನ ಅಲಂಕಾರ, ಭೋಜನದ ವ್ಯವಸ್ಥೆ, ಶಕ್ತಿ ನನಗೆ ಭಗವಂತ ಏನು ಕೊಡ್ತಾನೆ, ರಾಯರು ಅದೇನು ಕೊಟ್ಟಿದ್ದಾರೆ ಅಲ್ಲಿ ಅನ್ನಪ್ರಸಾದ. ಹಾಗೆ ನಿಮಗೆ ಒಂದು ಗುರುಗಳಿಗೆ, ಶ್ರೀ ಗುರುಗಳಿಗೆ ಒಂದು ವಸ್ತ್ರ ಸಮರ್ಪಣೆ ಹಾಗೂ ತುಲಾಭಾರ ಮಾಡಬೇಕಂತ ನನ್ನ ಒಂದಿದೆ ಅವಕಾಶ ನನಗೆ ನೀವು ಮಾಡಿಕೊಡ್ಲೇಬೇಕು, ಪ್ರತಿ ವರ್ಷ ಯಥೇಚ್ಛವಾಗಿ ಇನ್ನೂ ನಡಿಬೇಕು ಅನ್ನೋದಾಯ್ತು. ಇದು ಓಂ ಪ್ರಥಮ ಅಂತೆ. ಆಗ ಸ್ವಾಮಿಗಳು ಒಪ್ಕೊಂಡ್ರು. ಅದಾಗಿ ಮೊನ್ನೆ ಗುರುಪೂರ್ಣಿಮೆಗೆ, ಪ್ರತಿ ವರ್ಷ ಗುರುಪೂರ್ಣಿಮೆ ನಮ್ಮ ಫ್ಯಾಮಿಲಿಯಿಂದ ಅಲ್ಲಿ ಗುರುವಂದನೆ ಅಂತ ಹೇಳಿ ಮಾಡಿಸ್ತೀವಿ. ರಾಯರಿಗೆ ಅವತ್ತು ವಿಶೇಷವಾದ ರಾಯರಿಗೂ ವಾದೀಂದ್ರಿಗೂ ವಸ್ತ್ರ ಸಮರ್ಪಣೆ, ಮತ್ತು ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಸಂಜೆ SHRI SUBHUDENDRA TEERTHARIಗೆ ಒಂದು ವಸ್ತ್ರ ಸಮರ್ಪಣೆ ಹಾಗೂ ಅವರಿಗೆ ತುಲಾಭಾರ ಮಾಡಿಸಿ ನಾವಲ್ಲಿ ರಾಯರಿಗೆ ಸಂಪೂರ್ಣವಾಗಿ ಶರಣಾಗಿದ್ದೇವೆ. ಹಾಗೆ ವಿಶೇಷವಾಗಿ ನಂಗೆ ತಿಳಿಸೋ ಖುಷಿಯಾಗೋದೇನು ಅಂದರೆ, ಇದೆಲ್ಲದ್ರ ನಡುವೆ ಅವತ್ತು ಹೇಗೆ ಅಷ್ಟು ಕಷ್ಟ ಕಾಲದಲ್ಲಿ ಒಂದು ಸತಿ ನೋಡಿದ್ರೆ ಸಾಕು ರಾಯರ್ನ ಅಂತಿದ್ದಂಥ ಈ ಜೀವ ಇವತ್ತು ನಾವು ದಂಪತಿಗಳು ಹಾಗೂ ನನ್ನ ಮಗ ಇರ್ಬೋದು, ಫ್ಯಾಮ್ಲಿ ಹೇಗೆ ಅಂದರೆ ನೆನೆಸ್ಕೊಂಡ ತಕ್ಷಣ MANTRALAYAಕ್ಕೆ ಹೋಗ್ತೀವಿ. ಒಟ್ಟು ನೆನೆಸ್ಕೊಂಡ್ವಿ ಅಂದರೆ MANTRALAYAಕ್ಕೆ ಹೋಗ್ತೀವಿ. ಏನೋ ಸಮಾಧಾನ, ಮನಸ್ಸಿಗೆ ಏನೋ ಮುಜುಗರ, ಏನೋ ಹಿಂಸೆ ಆಗ್ತಾ ಇದೆ ಅನ್ನಿಸ್ತಾ ನಾನು MANTRALAYAಕ್ಕೆ ಹೋಗ್ಬಿಡ್ಬೇಕು. ಅಲ್ಲಿ ಹೋಗಿ ಅವ್ರ ದರ್ಶನ ಮುಗಿಸಿ, ಅವ್ರನ್ನ ದರ್ಶನ ಮಾಡಿ, ಆ ಒಂದು ಮಂಗಳಾರತಿ ನೋಡಿ, ಗುರುಗಳ ಕೈಯಿಂದ ಒಂದು ಆಶೀರ್ವಚನ ಮಾಡಿಸ್ಕೊಂಡು ಒಂದು ಅಕ್ಷತೆ ಫಲಾಕ್ಷತೆ ಇಸ್ಕೊಂಡು ಬಂದ್ವಿ ಅಂದರೆ ಅದಕ್ಕಾಗೋ ಸಮಾಧಾನ ಇನ್ನೇನೂ ಇಲ್ಲ. ಅಲ್ಲಿ ಬರ್ತಿದ್ದಂಗೆ ನನಗೇ ಗೊತ್ತಿಲ್ಲದೆ ಇರೋ ಅರ್ಥ ಹುಮ್ಮಸ್ಸು. ಆ ಹುಮ್ಮಸ್ಸು ಹೇಗಿರುತ್ತೆ ಅಂದರೆ ನನ್ನ ಎಲ್ಲ ಒಂದು ಬಾಧೆನೂ ಭಗವಂತ ಅಲ್ಲೇ ಇಳಿಸ್ಬಿಟ್ಟಿರ್ತಾನೆ. ಹೋಗಬೇಕು ಅಂತ ಮನಸ್ಸು ಮಾಡಿದಾಗಲೇ ರಾಯರ ಕಷ್ಟ ಇಳಿಸ್ತಾರೆ.
ಬಂದ ಮೇಲೆ ಇಳಿಸೇ ಬಿಟ್ಟಿರ್ತಾರೆ ಅನ್ನೋದು ಒಂದು ನನ್ನ ಭಾವನೆ. ಪ್ರತಿಯೊಬ್ಬರಿಗೂ ಹೇಳೋದು ಅದನ್ನೇ, ರಾಯರನ್ನ ನಂಬಬೇಕು, ರಾಯರ ಜೊತೆ ಮಾತಾಡಬೇಕು, ನಮ್ಮ ಕಷ್ಟಗಳನ್ನ ಮನುಷ್ಯರ ಜೊತೆ ಖಂಡಿತ ಹೇಳ್ಕೋಬಾರ್ದು. ರಾಯರ ಮುಂದೆ ಕೂತು 10 ನಿಮಿಷ ಕೂತ್ಕೊಳ್ಳಿ, ತದೇಕ ಚಿತ್ತರಾಗಿ ಒಂದೇ ಮನಸ್ಸಿನಿಂದ ಕೂತು ರಾಯರೇ ನಿನ್ನ ನಂಬಿದ್ದೀನಿ ಕಣಪ್ಪ ಅಂತ ಹೇಳಿ ಸಾಕು, ಅಷ್ಟೇ ಸಾಕು ಅವ್ರಿಗೆ, ಅದು ತಲುಪತ್ತೆ. ಹಾಗೆ ಪ್ರತಿ ತಿಂಗಳು ಏನು ನಾವು ಹೋಗ್ತಿದ್ದೀವಿ, ಇದು ನನ್ನ ಆಸೆ ಏನಂದರೆ, ನನಗೆ ಶಕ್ತಿ ಇರೋ ತನಕ, ಈ ಜೀವ ಇರೋ ತನಕ ನಾವು ದಂಪತಿಗಳು ಮಂತ್ರಾಲಯಕ್ಕೆ ಹೋಗ್ತಾನೇ ಇರ್ತೀವಿ, ಹೋಗಲೇಬೇಕು, ಹೋಗೇ ಹೋಗ್ತೀವಿ ಕೂಡ. ಇದು ದೊಡ್ಡ ಒಂದು ನಮ್ಮದು ಸಂಕಲ್ಪ. ಇದು ರಾಯರಲ್ಲಿ ನಾನು ಮಾಡ್ಕೊಂಡಿರೋ ಸಂಕಲ್ಪ. ಪ್ರತಿ ತಿಂಗಳು ಹೋದಾಗ ನಾವು ಕೇಳೋದು ಅದನ್ನೇ, ಭಗವಂತ ನಿನ್ನ ಸೇವಾ ನಿನ್ನ ದರ್ಶನ ನನಗೆ ಕೊಡು, ನಿನ್ನ ಸೇವಾ ನಿನ್ನ ದರ್ಶನ ನನಗೆ ಕೊಡು, ರಾಯರೇ ನನಗೆ ನಿಮ್ಮ ದರ್ಶನ ಕೊಡಿ, ನಿಮ್ಮ ದರ್ಶನ ಬೇಕಷ್ಟೇ ಅಷ್ಟೇ. ಅವ್ರ ಹತ್ರ ಹಠ ಮಾಡ್ತೀನಿ, ನಂಗೆ ಬೇಕು ಅನ್ನೋದೊಂದು ಹಠ ಇದೆ ರಾಯರ ಹತ್ರ. ಏನು, ಅವ್ರಿಗೆ ಒಂದು ಸೇವಾ ಮಾಡಬೇಕು, ದರ್ಶನ ಮಾಡಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ನಾನು, ನನಗಿನ್ನೆಲ್ಲೂ ಸಮಾಧಾನನೇ ಕೊಡೋದಿಲ್ಲ ಅದು. ಅದು ಅಷ್ಟು ಪವರಾಗಿ ಎಳೆದ್ಬಿಟ್ಟಿದೆ. ಈಗಲೂ ನಂಗೆ ಕೆಲವು ಸತಿ ಕೆಲವ್ರು ಕಾಲ್ ಮಾಡಿದ್ರೆ ಫಸ್ಟ್ ಕೇಳೋದು, ಏನಮ್ಮ ಬೆಂಗಳೂರ ಮಂತ್ರಾಲಯನ, ಬೆಂಗಳೂರ ಮಂತ್ರಾಲಯನ ಅಂತ. ನನಗೆ ಕೇಳೋಕ್ಕೆ ಖುಷಿ ಆಗುತ್ತೆ ಅದು. ಯಾಕಮ್ಮ ಅಂದರೆ ಯಾವಾಗ ಕೇಳಿದ್ರು ಮಂತ್ರಾಲಯದಲ್ಲೇ ಇರ್ತೀಯಲ್ಲೇ ತಾಯಿ ನೀನು ಅಂತಾರೆ. ಹ್ಞೂ, ನನ್ನ ತವ್ರ ಮನೆ ಅದು, ನನ್ನ ತಂದೆ ನಾನು ಯಾವಾಗ ನೋಡಬೇಕು ಅನ್ಸುತ್ತೋ ನಾನು ಅವಾಗ ಹೊಟ್ಟೋಗ್ತೀನಿ ಅಂತ. ಪ್ರತಿ ವರ್ಷ ನಾನು ಒಂದು ನನ್ನ ಕಂಪನಿ ನೇಮಲ್ಲಿರುವಂಥ ವೈವಿಧ್ಯ ಈವೆಂಟ್ಸ್ ಗ್ರೂಪ್ ಈ ಕ್ಯಾಲೆಂಡರಿಂಗ್ನ ನಾನು ಮಂತ್ರಾಲಯದಲ್ಲಿ ಒಂದು ಓಪನಿಂಗ್ ಮಾಡಿಸ್ತೀನಿ. ಹೀಗೆ ವರ್ಷ ವರ್ಷ ಸತತವಾಗಿ ನಡ್ಕೊಂಬಂದಿದೆ. ಮುಂದಿನ ವರ್ಷ ಮಧುಸೂದನ್ ಕಡೆಯವ್ರಿಗೆ ಕೂಡ ಈ ಕ್ಯಾಲೆಂಡರು ಪ್ರತಿ ವೀಕ್ಷಕರಿಗೂ ತಲುಪುವಂಥ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ, ಎಲ್ರಿಗೂ ತಲುಪಿಸ್ತೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.
Dim dum da na da dim da na dim. Sa re ga ma ma ga re ga ma pa da ni sa ni da ni da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na na.